ಏನಪ್ಪ ಒಂದು ಕನ್ಯೆ ಸಿಗುವಲ್ವು, ಎಲ್ಲ ಊರು ಅಡ್ಡಾಡಿದ್ವಿ, ಬರೀ ನೌಕರಿನೇ ಬೇಕಂತಾರೆ. ಇನ್ನು ನಮ್ಮಂಥ ರೈತಕ್ಕಿ ಗ್ಯಾರೇಜ್ನಾಗ ಕೆಲಸ ಮಾಡ್ರು ಗಾಡಿ ಓಡೋ ಡ್ರೈವರಿಗೆ ಯಾರು ಕೊಡ್ತಾರೆ? ಅದಕ್ಕಾಗಿ ನಾನು ಈ ಮಾಲಿತು ಅಡ್ಡಾಡಕತ್ತೇನೆ. ಈಗ ಎಲ್ಲಿ ಸಿಗ್ತಾರ ಅವ್ರನ್ನ ಪ್ರಪೋಸ್ ಮಾಡಿ ಕೈಕಾಲು ಬಿದ್ದಾರ ಅವ್ರಿಗೊಂದು ಮಲಿ ನನಗೊಂದು ಮಲಿ ಹಾಕಿ ಕರ್ಕೊಂಡು ಹೋಗ್ಬಿಡೋದು ನಮ್ಮ ಮನೆಗೆ. ನೋಡೋಣ ತಡಿಪ.
ಏ ಹಿಂಗ್ಯಾಕೆ ಕರ್ಕೊಂಟಿಲ್ಲ ಇವನು ಮಾರಾಕ್ ಹೊಂಟೀನಿ ತಗೊಂಡ.
ಮಾರಾಕಲ್ಲಿಪ್ಪ ಕನ್ಯೆ ಸಿಗ್ಲಾರ್ದಕ್ಕೆ ಯಾರು ಸಿಗ್ತಾರ ನೋಡು ಅವ್ರಿಗೆ ಕೊಳ್ಳಿಗೆ ಪ್ರಪೋಸ್ ಮಾಡಿ ಕೊಳ್ಳಿಗೆ ಹಾಕಿ ಮದುವೆ ಆಗ್ಬೇಕಂತ ಮಾಡತ್ತೇನೆ. ಇಲ್ಕಂದ್ರ ನಮ್ಮ ಮನ್ಯಾಗ ಮಾಡಂಗಿಲ್ಲ ಮದ್ವೆ, ನಮ್ದು ಗೊತ್ತಾಗೈತೆ ನನಗೆ.
ಹೋಗೋ ಓದ್ ಮಗನ.
ನಿನ್ನ ಮದ್ವೆ
ನಂದು ಇಲ್ಲ, ಸಿಂಗಲ್ ಆಗಿ ಸಾಯೋದಾಗೈತಿ.
ಬಾ ಮ ಬಾ ಮತ್ತು ತಗೋ ಬಾ.
ನಡಿ ಹೋಗು ನಡಿ.
ಕನ್ಯಾ ಅದಾವೇನ್ರಿ?
ಮತ್ತು ಸಮಾಚಾರ? ಹಾಂ, ಜೀವನದಾಗ ಉದ್ಧಾರ ಆಗ್ಬೇಕು.
ನೀ ಮೊದ್ಲಾಗ ನಿನ್ ಹಿಂದೆ ಬರ್ತೀನಿ.
ಮತ್ತು ಆಗುನು ಅದ್ರಾಗೇನ.
ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಎದಕ್ ಮಾಡಿಲ್ಲ?
ಹೇ, ಸ್ವಲ್ಪ ಲೇಟ್ ಆಗೈತೆ, ರಾತ್ರಿ ಒಂದು ಸ್ವಲ್ಪ ಕೆಲಸ ಇತ್ತ, ಲೇಟಾಗಿ ಮಕ್ಕೊನಿ, ಹಂಗಾಗಿ ಲೇಟ್ ಆಗೈತೆ.
ಜಲ್ದಿ ಮಾಡ್ಬೇಕಿಲ್ಲೋ?
ಏ ಏನು ಹೇ ಎಂತ ಆಸೆ ಬಿಡಾಕತ್ತಿದ್ದಿ?
ನಾ ಎಲ್ಲಿ ಸತ್ಯ ಅಂತ ತಿಳ್ಕೊಂಡಿದ್ನಿ.
ಹಾಂ, ಒಳ್ಳೆ ಸತ್ಯ ಅಂತ ಮಾತಾಡ. ಮೊನ್ನೆ ಎಸ್ ಟಿ ಮಾವರಪ್ಪಾರ ಐತಲ್ಲ, ನನಗೆ ಈ ಏ ಬಲಗೈ ಬಲಗೈ ನೋಡಿ ರಾಶಿ ನೋಡಿ ಮೂವತ್ತೈದು ವರ್ಷ ಬದುಕ್ತೀನಿ ನಾ ಅಂತ ಎಲ್ಲ ಹೇಳ್ಯಾರ ನನಗೆ.
ಆ ಎಸ್ ಜಿ ಮಾವ್ಯಾರ?
ಏ ನಮ್ಮ ಮಾಮ.
ಅವ್ ಬೆನ್ನ ತಕೋಬಿಡ, ಅವ್ರದ್ದೆಲ್ಲ ಸರಿ ಇಲ್ಲ ಅವರು.
ಹ್ಞೂ ಆಯ್ತು.
ಹ್ಞೂ
ಅದಕ್ಕೆ ನಾವು ಊರಾಗ ಹತ್ತನೇ ಒಬ್ಬ ಪಾಸ್ ಆಗ್ಯಾನ, ನನ್ನ ಬಿಟ್ಟು ಯಾರೂ ಆಗಿಲ್ಲ.
ಮತ್ತು ನೀ ನಂಗೆ iphone ಕೊಡಿಸ್ತೀನಿ ಅಂದಿದ್ದಿಲ್ಲ, ಯಾವಾಗ?
ಕೊಡ್ಸೋನ್ಲ. ಒಂದು ಎರಡು ಕಿಡ್ನಿ ಮಾರೀನಿ ಅಂದ್ರೆ ಒಂದು ಯಾಕೆ ಎರಡು iphone ಕೊಡ್ಸೋದು, ಬರೀ ಕೊಡ್ಸೋದೇನು ಒಂದ ಕೊಡ್ಸೋದು.
ಎರಡು ಬೇಡ, ಒಂದೇ ಬೇಕು ನಂಗೆ. ಯಾವಾಗ ಕೊಡಿಸ್ತಿ?
ನೀನು ನೀನು ನಾ ಯಾಕೆ ಕೊಡಿಸ್ತೇನೆ ನೋಡು ಉಪ್ಪ ಇಟ್ಯಾಕೆ ಮಾಡತ್ತಿ?
ಹಾಂ, ನಿನ್ನೆ ನಂಗೆ ಇವತ್ತೇ ಬೇಕು. ನೀವು ಒಂದು ತಿಂಗಳಾಯ್ತು ಹೇಳತ್ತಿಲ್ಲ ನಂಗೆ iphone ಕೊಡಿಸ್ತೀನಿ ಅಂತಂದು. ಎಲ್ಲರೂ ತೊಗೊಂಡಾರ, ನನಗೂ ಬೇಕು.
ಮತ್ತು ಇದು ಐತಲ್ಲ iPhone.
ಇದು ಹಳಿದಾಗೈತಿ, ಹಳಿ ಮಾಡಲ್ ಇದು. ನಂಗೆ iPhone fifteen ಬೇಕು.
ಹೋಗು, ಕಿಡ್ನಿಯರ ಡಾಕ್ಟರ್ ಬಂದಿಲ್ಲ, ಮಾಡಿ ಕೊಡ್ತಿದ್ನಿ.
ನೀ ಅದೆಲ್ಲ ಹೇಳ್ಬೇಡ, ನಂಗೆ ಕೊಡಿಸ್ತೀಯೋ ಇಲ್ಲೋ?
ಕೊಡಿಸ್ತೇನೆ ಕೊಡಿಸ್ತೇನೆ ಶಾಂತಿ.
ಯಾವಾಗ ಕೊಡಿಸ್ತಿ?
ಏಯ್ ಕೊಡ್ಸುನು, ಯಾಕೆ ಇಷ್ಟ ಅರ್ಜೆಂಟ್ ಮಾಡತ್ತಿ ಯಾಕೆ?
ಕೊಡ್ಸುನು ಕೊಡ್ಸು ನಂದು ಮಳ್ ಮಾಡಬೇಡ. ನೀ ಯಾವಾಗ ಕೊಡಿಸ್ತಿ ಹೇಳ, ನಂಗೆ ಬೇಕಷ್ಟು.
ನನ್ನ ಮುದ್ದು ಬಂಗಾರ ಹೌದಿಲ್ಲ, ಇಷ್ಟ್ಯಾಕೆ ಸಿಟ್ಟಾಗತ್ತೀನಿ?
ಇಲ್ಲ,
ಕೊಡಿಸ್ತೀನಿ ತಡಿ. iPhone ಐತೆ ನನ್ನ ಕಡೆ, ಬಟ್ ಅದನ್ನ ನಮ್ಮ ಮಾಮ ಶೂಟಿಂಗ್ ಮಾಡತ್ತಾನೆ. ಏನು ಮಾಡೋಣ ಈಗ?
ನನಗೆ ಗೊತ್ತಿಲ್ಲ, ಬೇಕು ನೋಡು ಅಷ್ಟ.
ಈಗ ಎಸ್ ಡಿ ಮಾಮಾಗ ಫೋನ್ ಹಚ್ಚೀನಿ ಅಂದ್ರೆ ಅವ್ನು ಎತ್ತಂಗಿನೂ ಇಲ್ಲ. ಮೊದ್ಲ ಬಾಡ್ಯಾನ ಮಗ ಅದಾನವ. ನೋಡಂತ ಕೊಡ್ಸನ್ ತಗೋತೆ.
ನೋಡುನು ಇಲ್ಲ, ನಂಗೆ ಬೇಕು. ನಂಗೆ ಕೊಡಿಸ್ತೀಯೋ ಇಲ್ಲೋ ಅಷ್ಟು ಹೇಳಿ ನೀ.
ಕೊಡಿಸ್ತೀನಿ ಕೊಡಿಸ್ತೀನಿ, ಹಿಂಗ್ಯಾಕೆ ಮಾಡತ್ತೀನಿ ನೀನು?
ಯಾವಾಗ ಕೊಡಿಸ್ತಿ? ಯಾವಾಗ ಕೊಡಿಸ್ತಿ? ಯಾವಾಗ ಕೊಡಿಸ್ತಿ?
ಕೊಡಿಸ್ತೀನಿ.
ಇಲ್ಲ, ನಂಗೆ ಬೇಕಷ್ಟ.
ಈಗ ಏನು ಮಾಡೋದು, ಎರಡು ಕಿಡ್ನಿ ಮಾರೋದಕ್ಕತ್ ನೋಡು.
ನೀ ಕಿಡ್ನಿ ಮಾರಿ ಸಾಯಿ, ನಂಗೆ ಕೊಡಿಸಷ್ಟು ಬೇಕು. ನಂಗೆ iPhone ಬೇಕಷ್ಟು. ನಾವು ರೀಲ್ಸ್ ಮಾಡಕ್ಕೆ ನಂಗೆ ಬೇಕು.
ಹಗ್ಗೋ ಯಪ್ಪ, iPhone ಸಂಬಂಧ ಹುಡುಗ್ಯಾರ ಹುಡುಗನ ಜೀವನ ನೋಡಿ ಯಾಕೆ ನಿಂತ್ರ? ನೀ iPhone ಇಷ್ಟಪಟ್ಟಿಯೋ ನಾನು ಇಷ್ಟಪಟ್ಟಿಯೋ?
ನಂಗೆ iPhone ಬೇಕಲ್ಲ.
ಹ್ಞೂ ಆಯ್ತು, ನಾ ಕೊಟ್ಟಿದ್ದ ವಾಚು ಕೊಡು, ನಾ ಕೊಟ್ಟಿದ್ದ ಉಂಗ್ರನೂ ಕೊಡ. ಇವತ್ತಿಗೆ ನಾನು ದುಡಿ ಮಾತಾಡಬೇಡ. iPhone ಬೇಕಿಲ್ಲ ನಿಂಗೆ? ಹೋಗ iPhone ಕೊಡ್ಸೋನ್ ದುಡಿನ ಹೋಗ,
ಆಯ್ತು. ಏ ಏನು ಮಾತಾಡತ್ತೀನಿ?
ಸುಮ್ ಹೋಗ, ಇನ್ನು ಮಾತಾಡ ಹೋಗ.
ನಾ ಕೊಟ್ಟ ಶರ್ಟ್ ಕೊಡು, ನಾ ಕೊಟ್ಟ ಶರ್ಟ್ ಕೊಡು.
ವಾಚ
ನಿನ್ ಬರ್ತಡೇ ಕೊಡ್ಸಿರಿಲ್ಲ ನಾ ಕೊಡು. ನೀ ಭಾಳ ಮಾತಾಡ್ದೆ.
ಹೇ ನಿನ್ ಋಣದಾಗ ತೆಗೆದು ಕೊಡ್ತಾನ ತಡೆ. ಏನು
ನನಗೆ ಬೇಕಾಗಿಲ್ಲ, ನಾನು ಮುಟ್ಟಂಗಿಲ್ಲ. ಐದ್ನೂರು ರೂಪಾಯಿ ಫೋನ್ ಪೇ ಮಾಡು. ಅದ್ರ ಶರ್ಟ್ ಫೋನ್ ಪೇ ಮಾಡು.
ಮಾಡ್ತಾನಲ್ಲ ನಿನ್ ಬಿಸಿಲ ಬೊಂಬೆ ಮಟ್ಟ ತಿನ್ಸಿದ್ದು ಅದ್ರ ಬಿಲ್ ಕೊಡ.
ಅದ್ರಲ್ಲೇ ಹತ್ತು ರೂಪಾಯಿ ಫೋನ್ ಪೇ ಮಾಡ್ತೇನೆ ನಾ.
ಏ ಗೊತ್ತೈತೆ ನಂಗೆ. ಹಾಂ, ನಿನ್ನಂಥ ಹುಡುಗಿಯರ್ನ ಹಾದಿ ಹೋಗ್ಬೇಕು ಹಾಯ್ ಅಂತ ನನಗೆ.
ಎಲ್ಲಿ ಹಾಯ್ ಅನ್ಲಿಲ್ಲ ಮತ್ತ? ನಾಯಿ ಮೂಸ್ ನೋಡ್ತಿರ್ಲಿಲ್ಲ, ನಾನು ಮೂಸ್ ನೋಡಿ.
ಅಯ್ಯೋ ಗೊತ್ತಾಯ್ತು ಗೊತ್ತಾಯ್ತು.
ಏ ಗೊತ್ತೈತಿ ಹೋಗ್ಲೆ.
ಏ ಏನು ಹುಡುಗಿರೆ, ಏ ಚಪ್ಪಲ್ ನಿಂದ್ರಲಿ, ನಾನು ಬರ್ತೀನಿ.
ಹಂಗಾರೆ ನೀನ್ ನಾಯಿಕಿಂತ ಕಡಿಯಾಕ ನಾಯಿಕಿಂತ ಕಡಿಯಾಕ ನೀ ನಾಯಿಕಿಂತ ಕಡಿಯಾಕ ಗೊತ್ತಾಯ್ತು ಹೋಗು.
ನೀ ನಾಯಿನ? ಏ ನಾನಂತ ಮೂಸ್ ನೋಡಿ, ನಾ ಅಂತ ಮೂಸ್ ನೋಡಿ.
ಏ ಹೋಗ್ಲೆ ಹೋಗ್ಲೆ, ಏ ಹೋಗ್ಲೇ ಹೋಗ, ಬ್ರೇಕಪ್ ಹೋಗ, ಬ್ರೇಕಪ್ ಆಯ್ತು.
ಇಷ್ಟೆಲ್ಲ ಏ ಹೋಗಲೇ, ಇಷ್ಟೆಲ್ಲ ಮಾತಾಡ್ತೇನೆ ಬ್ರೇಕ್. ಹೋಗಲೇ ಹೋಗ್.
ಏ ನೀ ಯಾವ್ಲೇ?